ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಿಜೆಪಿಗೆ ಸೇರಿದ್ದು ತವರು ಮನೆಗೆ ಬಂದಂತಾಗಿದೆ. ಬಿಜೆಪಿ ಕಚೇರಿಯಲ್ಲಿ ಹೇಳಿಕೆ ನೀಡಿದ ಲಕ್ಷ್ಮೀ ಅರುಣ. ಬಳ್ಳಾರಿಯಲ್ಲಿ ಮತ್ತೊಮ್ಮೆ ಕಮಲ ಅರಳಬೇಕು, ಇಂದಿನಿಂದಲೇ ಶ್ರಮವಹಿಸಿ ಕೆಲಸ ಮಾಡಬೇಕು ಎಂದ ಬಿಜೆಪಿ ಮುಖಂಡರು. ಏಪ್ರಿಲ್ 8ರಂದು ಬೆಳಗಾವಿಯಲ್ಲಿ ನಡೆಯಲಿದೆ ಬೃಹತ್ ಮಟ್ಟದ ಸಂಕಲ್ಪ ಸಮಾವೇಶ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಚಿಂತಕ ರೆಹಮತ್ ತರೀಕೆರೆ. ಬಿಜೆಪಿ ಪಕ್ಷಕ್ಕೆ ಸೇರಿರುವುದು ನನ್ನ ಸ್ವಂತ ಮನೆಗೆ ಬಂದಂತಾಗಿದೆ. ಈ ನಿಟ್ಟಿನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರನ್ನ ಗೆಲ್ಲಿಸುವುದೇ ನಮ್ಮ ಗುರಿ ಎಂದು ಲಕ್ಷ್ಮೀ ಅರುಣ ಹೇಳಿದ್ದಾರೆ. Ballari ನಗರದ ಬಿಜೆಪಿ ಕಚೇರಿಗೆ ಆಗಮಿಸಿದ್ದ ಲಕ್ಷ್ಮೀ ಅರುಣ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಕೆಆರ್ಪಿಪಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಮೋದಿಯವರ ಕೈ ಬಲಪಡಿಸಲಿಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ನಾವು ಬಿಜೆಪಿ ಪಕ್ಷಕ್ಕೆ ಸೇರಿರುವುದು ಸ್ವಂತ ಮನೆಗೆ ಬಂದಂತಾಗಿದೆ. ಇಂದಿನಿಂದಲೇ ಚುನಾವಣಾ ಪ್ರಚಾರ ಕಾರ್ಯ ಕೈಗೊಳ್ಳಲಿದ್ದೇವೆ. ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರನ್ನ ಗೆಲ್ಲಿಸುವುದೇ ನಮ್ಮ ಪ್ರಮುಖ ಗುರಿಯಾಗಿದೆ ಎಂದರಲ್ಲದೆ ಮತ್ತೆ ಬಳ್ಳಾರಿಯಲ್ಲಿ ಕಮಲ ಅರಳಲಿದೆ ಎಂದು ತಿಳಿಸಿದರು.
ಪಕ್ಷಕ್ಕೆ ಮರಳಿದ್ದು ನನಗೆ ತುಂಬ ಸಂತೋಷ. ಇವತ್ತು ಒಳ್ಳೆಯ ದಿನ, ದಶಮಿ. ಬಳ್ಳಾರಿಯ ಕಚೇರಿಗೆ ನಾನು ಬರಬೇಕು ಅಂತ ಇವತ್ತು ಬಂದಿದ್ದೀನಿ. ನನಗೆ ತುಂಬ ಸಂತೋಷ, ನನ್ನ ಸ್ವಂತ ಮನೆಗೆ ಬಂದಂಥ ಸಂತೋಷ ಆಗ್ತಾ ಇದೆ. ಇನ್ನೊಂದೇನೆಂದರೆ, ನಾವೆಲ್ಲರೂ ಸೇರ್ಪಡೆ ಆಗಿರುವ ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಿಗೆಲ್ಲರಿಗೂ, ನಮ್ಮ ರಾಜ್ಯ ನಾಯಕರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇನ್ನೊಂದೇನೆಂದರೆ,
ಆ ಜಿಲ್ಲಾಧ್ಯಕ್ಷ ಕಳ್ಸ ಅನಿಲ್ ಅನಿಲ್.
ಮೇಡಮ್ ಹೇಳಿ ಮೇಡಮ್, ಈಗ KRPP ಆಗಿದ್ರಿಂದ ಬಳ್ಳಾರಿಯಲ್ಲಿ ಸೋಲಾಯ್ತು ಮೇಡಮ್. ನೀವು ಅದು ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಪಕ್ಷ ಬೇರೆ ಆಗಿರ್ಬೋದು, ಒಂದ್ ಸೀಟ್ ಆದ್ರೂ ಕಳ್ಕೊಂಡ್ರಿ ನೀವು ಅಂತ.
ಈ ಸಂದರ್ಭದಲ್ಲಿ ಅವೆಲ್ಲ ಮಾತಾಡೋದು ಸೂಕ್ತ ಅಲ್ಲ. ಯಾಕಂದರೆ ಸ್ವಲ್ಪ ಘಟನೆಗಳು ನಡೆದಿದೆ ರಾಜಕೀಯ ಪರವಾಗಿ. ಇವಾಗ ಏನಂದರೆ ಎಲ್ಲ ಚೆನ್ನಾಗಿದೆ. ನಮ್ಮ 18ನೇ ಲೋಕಸಭಾ ಚುನಾವಣೆಯ Ballari ಅಭ್ಯರ್ಥಿ ಆಗಿರುವ ಶ್ರೀರಾಮುಲು ಅಣ್ಣನವರನ್ನು ನಾವು ಗೆಲ್ಲಿಸಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಟುಕೊಂಡು ನಾವು ಬಂದಿದ್ದೇವೆ ಪಕ್ಷಕ್ಕೆ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಕೈ ಬಲಪಡಿಸಲು ಬಂದಿದ್ದೇವೆ. ನಮ್ಮ ಗುರಿ ಶ್ರೀರಾಮುಲು ಅವರ ಗೆಲ್ಲೋದೇ ನಮಗೆ.
ಮೇಡಮ್, ಈಗ ವಿಧಾನಸಭೆ ಚುನಾವಣೆ ದಿನಾಲು ಬೆಳಗಿನ ಸಾಯಂಕಾಲ ಓಡಾಡಿದ್ವಿ, ಈಗ ಅದೇ ಕೆಲಸ ಮಾಡ್ತೀರಾ ಮತ್ತೆ?
ಖಂಡಿತ ಪಕ್ಷ ಯಾವ ಕೆಲಸ ಕೊಡುತ್ತೋ ಅದನ್ನ ನಾನು ಖಂಡಿತ ಮಾಡ್ತೇನೆ.
ಮೇಡಮ್, ನೀವು ಕೂಡ ಯಾವಾಗಿಂದ ಪ್ರಚಾರ ಆರಂಭ ಮಾಡ್ತಾ ಇದ್ರಿ?
ಇವತ್ತಿಂದ ಮಾಡ್ತೀನಮ್ಮ. ಇವತ್ತು ಸಾಯಂಕಾಲ ಕಾರ್ಯಕರ್ತರ ಸ್ವಾಗತ ಮಾಡುವ ಕಾರ್ಯಕ್ರಮ ಇದೆ. ಅದಾದ್ಮೇಲೆ ನಾಳೆಯಿಂದ ನಾವು ಪ್ರಾರಂಭ ಮಾಡ್ತೇವೆ.
ಮೇಡಮ್, ಈಗ ಜನಾರ್ದನ್ ರೆಡ್ಡಿ ಅವ್ರಿಗೂ ಮತ್ತೆ ಶ್ರೀರಾಮುಲು ಅವ್ರಿಗೂ ವೈಮನಸ್ಸಿದೆ, ಹಾಗಾಗಿ ಅವ್ರ ಪಕ್ಷವನ್ನ ಕಟ್ಟಿದ್ರು ಅಂತ ಒಂದ್ ಕಡೆ ಮಾತುಗಳು ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಬಹುದಾ ಮೇಡಮ್ ಈ ಕಾರ್ಯಕರ್ತರ ಮೇಲೆ?
ವೈಮನಸ್ಸಿದೆ ಅಂತ ಯಾರು ಹೇಳಿದ್ರಮ್ಮ? ಯಾರು ಹೇಳಿಲ್ಲಲ್ಲ.
ಸ್ವಲ್ಪ ಘಟನೆಗಳು ನಡೆದಿದೆ, ರಾಜಕೀಯ ಬೆಳವಣಿಗೆಗಳು ನಡೆದಿದೆ. ಅದರ ಬಗ್ಗೆ ನಾವು ಇವಾಗ ಮಾತಾಡೋದು ಏನೂ ಇಲ್ಲ, ಯೋಚನೆ ಮಾಡೋದು, ಹಿಂದಕ್ಕೆ ಹೋಗೋದು ಏನೂ ಇಲ್ಲ. ನಾವೆಲ್ಲ ಮುಂದಕ್ಕೆ ಹೋಗೋಣ.
ಮೇಡಮ್, KRP ಪಕ್ಷದಲ್ಲಿ ಕೂಡ ಲೋಕಸಭಾ ಕೆಲವೊಂದಿಷ್ಟು ಕ್ಯಾಂಡಿಡೇಟ್ಗಳು ಅಪೇಕ್ಷೆಯಲ್ಲಿದ್ದರು. ತಾವು ಅಧಿಕೃತವಾಗಿ ಬಿಜೆಪಿ ಕೂಡ ಸೇರ್ಪಡೆಗೊಂಡ್ರಿ. ಅಂತವರನ್ನು ಹೇಗೆ ಶಮನ ಮಾಡ್ತೀರಾ ಅಂತ, ಅಸಮಾಧಾನವನ್ನು ಹೇಗೆ ಶಮನ ಮಾಡ್ತೀರಾ?
ಎಲ್ಲರೂ ಒಂದೇ ಮಾತು ಒಂದೇ ಹೇಳಿದಾರಮ್ಮ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ಕೈ ಬಲಪಡಿಸಲು ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ. ಅದಕ್ಕೋಸ್ಕರ ಇವಾಗ ನಾವೆಲ್ಲರೂ ಒಳ್ಳೆ ಮನಸ್ಸಿನಿಂದ, ತುಂಬ ಹೃದಯದಿಂದ ಎಲ್ಲರೂ ಪಕ್ಷಕ್ಕೆ ಬಂದಿದ್ದಾರೆ. ಕಾರ್ಯಕರ್ತರೆಲ್ಲ ತುಂಬ ಸಂತೋಷವಾಗಿದ್ದಾರೆ.
ಮೇಡಮ್, ಮತ್ತೊಮ್ಮೆ ವೈಭವ ಮತ್ತೊಮ್ಮೆ ಆಗುತ್ತಾ, ಮರುಕಳಿಸುತ್ತಾ?
ಖಂಡಿತ ballariಯಲ್ಲಿ ಮತ್ತೊಮ್ಮೆ ಎಲ್ಲ ಕಡೆ ಬಿಜೆಪಿ ನಮ್ಮ ಪತಾಕ ಹಾರಿಸುತ್ತೆ.
ಸಂವಿಧಾನದ ಉಳಿವಿಗಾಗಿ ಆಯೋಜಿಸಲಾದ ಸಂಕಲ್ಪ ಯಾತ್ರೆಯು ಏಪ್ರಿಲ್ 8ರಂದು ಬೆಳಗಾವಿಗೆ ತಲುಪಲಿದ್ದು, ಅಲ್ಲಿ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಚಿಂತಕ ರೆಹಮತ್ ತರೀಕೆರೆ ತಿಳಿಸಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಆಯೋಜಿಸಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಚಿಂತಕ ರೆಹಮತ್ ತರೀಕೆರೆ ಅವರು, ಸಂವಿಧಾನದ ಉಳಿವಿಗಾಗಿ, ಸರ್ವಜನಾಂಗದ ಶಾಂತಿಯ ತೋಟದ ರಕ್ಷಣೆಗಾಗಿ ದೇಶ ಉಳಿಸಿ ಸಂಕಲ್ಪ ಯಾತ್ರೆಯು ಏಪ್ರಿಲ್ 1ರಿಂದ ಪ್ರಾರಂಭವಾಗಿದ್ದು, 3 ಮಾರ್ಗಗಳಲ್ಲಿ ಜಿಲ್ಲಾದ್ಯಂತ ಸಂಚರಿಸಿ ಏಪ್ರಿಲ್ 8ರಂದು ಬೆಳಗಾವಿಗೆ ಆಗಮಿಸಲಿದ್ದು, ಅಂದು ಮಧ್ಯಾಹ್ನ ಬೃಹತ್ ಮಟ್ಟದ ಸಂಕಲ್ಪ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು.
ಜೀವಂತವಾಗಿಟ್ಟ ಒಂದು ಪರಂಪರೆಯನ್ನೇ ಆ ಗುಂಪು ಪ್ರತಿನಿಧಿಸ್ತಾ ಇದೆ. ಅದರಲ್ಲಿ ಶರಣರಿದ್ದಾರೆ, ಶಿಶುನಾಳರಿದ್ದಾರೆ, ದಾರುಣವಾಗಿ ತನ್ನ ವಿಚಾರಕ್ಕೋಸ್ಕರ ಕೊಲೆಯಾದ ಕಲಬುರ್ಗಿ ಮತ್ತು ಗೌರಿ ಇದ್ದಾರೆ, ಗಿರೀಶ್ ಕಾರ್ನಾಡ್ ಇದ್ದಾರೆ, ಕುವೆಂಪು ಇದ್ದಾರೆ ಮತ್ತು ಈ ಭಾಗದಲ್ಲಿ ಬಹಳ ಪ್ರಭಾವಶಾಲಿಯಾಗಿದ್ದಂತಹ ನಂಜುಂಡಸ್ವಾಮಿ ಇದ್ದಾರೆ. ಉದ್ದೇಶಪೂರ್ವಕವಾಗಿ ನಾವು ತಮ್ಮ ಚಿಂತನೆಯಿಂದ ಮತ್ತು ಕ್ರಿಯಾಶೀಲತೆಯಿಂದ ಕರ್ನಾಟಕವನ್ನು ಕಟ್ಟೋದಕ್ಕೆ ಯಾರೆಲ್ಲ ನಮ್ಮ ಹಿರೀಕರು ಕೆಲಸ ಮಾಡಿದ್ದಾರೆ, ಬಹುಶಃ ಅದರಲ್ಲಿ ಯಾರೂ ಜೀವಂತ ಇಲ್ಲ. ಅವರನ್ನು ಉದ್ದೇಶಪೂರ್ವಕವಾಗಿ ನಾವು ಇಟ್ಕೊಂಡಿದ್ದೀವಿ. ಯಾಕಂದರೆ they represent civil society, ನಾಗರಿಕ ಸಮಾಜ. ನಮ್ಗೆ ಗೊತ್ತಿದೆ, ಎಲೆಕ್ಷನಲ್ಲಿ ಕೆಲವು ಪಕ್ಷಗಳು ಇನ್ನೊಂದು ಪಕ್ಷಗಳ ವಿರುದ್ಧ ಹೋರಾಟ, ಆದರೆ ನಾಗರಿಕ ಸಮಾಜದ ಪಾತ್ರ ಏನು ಚುನಾವಣೆ? ಯಾಕಂದರೆ ನಮ್ಮ ರಾಜಕಾರಣ ಅನ್ನೋದು ದೇಶವನ್ನು ಬದಲಾವಣೆ ಮಾಡುವ ಒಂದು ದೊಡ್ಡ ಅಸ್ತ್ರ ಆಗಿರೋದ್ರಿಂದ, ಅಂದರೆ ಬದಲಾವಣೆಯ ಒಂದು ಕೆಲಸ ನಡೀತಾ ಇರುವಾಗ ಎಲೆಕ್ಷನ್ ಟೈಮಲ್ಲಿ ನಾಗರಿಕ ಸಮಾಜ ಏನು ಮಾಡಬೇಕು? ಅದಕ್ಕೆ ನಮ್ಮ ಹಿರಿಯರು ಹಾಕಿಕೊಟ್ಟ ಪರಂಪರೆ ಇದೆ. ಬಸವಣ್ಣ, ಶರಣರು ಎಲ್ಲರೂ ಕೂಡ ಕವಿಗಳಾಗಿದ್ದರು ಕೂಡ ತಮ್ಮ ಕಾಲದಲ್ಲಿರೋ ಸಮಾಜವನ್ನು ಬದಲಾಯಿಸೋದಕ್ಕೆ ಆ ದಿಕ್ಕನ್ನು ತೋರಿಸಿದಂತಹ ವ್ಯಕ್ತಿಗಳು, ತಮ್ಮ ಕಾಲದ ಕೆಟ್ಟ ಪ್ರಭುತ್ವಗಳ ವಿರುದ್ಧ ಹೋರಾಡಿದವರು ಅವರೆಲ್ಲರೂ ಕೂಡ, ಮತ್ತು ಬಹಳ ಜನ ಅದಕ್ಕಾಗಿ ಬಲಿಯಾದವರು. ಅವರ ಹೆಸರಿನಲ್ಲಿ ಸಂಕಲ್ಪ ಯಾತ್ರೆ ಆಗ್ತಾ ಇದೆ. ಹೀಗಾಗಿ ಇದೊಂದು ನಾಗರಿಕ ಸಮಾಜದ ಒಂದು ಪ್ರತಿನಿಧಿಯಾಗಿ ನಾವು ಬಂದಿದ್ದೀವಿ ಮತ್ತು ನಮ್ಮ ಪರಂಪರೆಯ ಭಾಗವಾಗಿ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ನಾನು ಹೇಳಬೇಕಾದ ಮೊದಲನೇ ಮಾತು. ಎರಡನೇ ಮಾತು, ಇಲ್ಲಿ ಎರಡು ಶಬ್ದಗಳಿವೆ, ಸಂಕಲ್ಪ ಮತ್ತು ದೇಶ ಉಳಿಸಿ ಅಂತ.
ಅದೊಂದು ಬಹಳ ದೃಢವಾದ, ಬಹಳ ಮುಂದಾಲೋಚನೆಯಿಂದ ಒಂದು ದೇಶಕ್ಕಾಗಿ ನಾವು ಮಾಡಿಕೊಳ್ಳುವಂಥ ಒಂದು ಪ್ರತಿಜ್ಞೆ, ಇದು ಸಂಕಲ್ಪ, ಒಂದು ಪ್ರತಿಜ್ಞೆ. ವಚನ ಅಂದರೆ 4 ಸಾಲಿನ ಪದ್ಯ ಅಲ್ಲ, ವಚನ ಅಂದರೆ ಪ್ರಾಮಿಸ್ ಅಂತಲೂ ಅರ್ಥ ಇದೆ. ಸೊ ಸಂಕಲ್ಪದಲ್ಲಿ ಆ ಥರದ ಒಂದು ದೃಢ ನಿರ್ಧಾರ ಅಥವಾ ಒಂದು ವಿಷನ್, ಅದಕ್ಕೋಸ್ಕರ ನಾವು ಒಂದು ಗಟ್ಟಿಯಾದ ನಿರ್ಧಾರ ಮಾಡಬೇಕಾಗಿದೆ. ಅದು ದೇಶ ಉಳಿಸಿ, ಈ ದೇಶ ಉಳಿಸೋಕೆ ದೇಶಕ್ಕೆ ಏನಾಗಿದೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಆ ಶಬ್ದ ಉಳಿಸಿ ಅಂದರೆ ಅದೇನಾಗಿದೆ ಹಾಗಿದ್ರೆ, ಯಾಕೆ ದೇಶ ಉಳಿಸಬೇಕಾದ ಪ್ರಶ್ನೆ ಬಂದಿದೆ ಅಂತ 5 ಅಂಶಗಳನ್ನು ತಮ್ಮ ಮುಂದೆ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಇನ್ನು ಬೇಕಾದಷ್ಟು ಅಂಶಗಳಿರ್ಬೋದು, 5ಕ್ಕೆ ಮಾತ್ರ ನಾನು ಸೀಮಿತ ಮಾಡ್ಕೊಳ್ತೇನೆ. ಈ 5 ಕಾರಣಗಳಿಗಾಗಿ ನಾವು ಈ ಚುನಾವಣೆಯನ್ನು ದೇಶ ಉಳಿಸುವ ಒಂದು ಚುನಾವಣೆ ಅಥವಾ ದೇಶ ತನ್ನ ಪಥವನ್ನು ಬದಲಿಸುವ ಚುನಾವಣೆ, ಕ್ರಾಸ್ ರೋಡ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಕ್ರಾಸ್ ರೋಡ್, 2 ಕವಲು ದಾರಿಯಲ್ಲಿ ನಿಂತಿರುವ ಭಾರತ ಇವತ್ತು ಈ ಚುನಾವಣೆಯನ್ನು ಎದುರಿಸ್ತಾ ಇದೆ. ಹೀಗಾಗಿ 24ರ ಚುನಾವಣೆ ಹಿಂದೆ ಯಾವ ಚುನಾವಣೆಗಿಂತಲೂ ತುಂಬ ಡಿಫರೆಂಟ್ ಆದ ಚುನಾವಣೆ ಇದು. ಯಾಕೆಂದರೆ ಈ 5 ಕಾರಣಗಳಿಗಾಗಿ ಅಂತ ನಾನು ಭಾವಿಸ್ತೇನೆ. ಒಂದು ಸಂವಿಧಾನದ ಪ್ರಶ್ನೆ, ರೈತರ ಪ್ರಶ್ನೆ, ಕ್ರೋನಿ ಕ್ಯಾಪಿಟಲಿಸಮ್ ಅಂತ ಕರಿತೀವಲ್ವ, ಬಂಡವಾಳಶಾಹಿಗಳ ಪ್ರಶ್ನೆ ಮತ್ತು ಸಾಮರಸ್ಯದ ಪ್ರಶ್ನೆ ಮತ್ತು ಕರ್ನಾಟಕದ ಪ್ರಶ್ನೆ. ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದಾಗಿ ಸಂವಿಧಾನ. ನಮಗೆ ಗೊತ್ತಿದೆ, ಕಳೆದ 5-6 ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಮತ್ತೆ ಮತ್ತೆ ನಮ್ಮ ಕಿವಿಗೆ ಬೀಳ್ತಿರೋ ಶಬ್ದ ಯಾವುದು ಅಂದರೆ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ನಮ್ಮ ಸಂವಿಧಾನದಲ್ಲೇ ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇದೆ. ಅದು ಅಂಥ ಸ್ಥಗಿತವಾದ ಬದಲಾಗದ ಒಂದು ರಚನೆ ಅಲ್ಲ, ಅದು ತಿದ್ದುಪಡಿ ಮಾಡೋದಕ್ಕೆ. ಬದಲಿಸಿ ಏನು ತರ್ತಿದ್ದಾರೆ, ಏನು ತರಬೇಕು ಅಂತಿದ್ದಾರೆ ಬದಲಿಸೋರು, ಅದನ್ನು ಪಾಪ ಹೇಳ್ಬಿಟ್ಟಿದ್ದಾರೆ. ಅದೇನು ಮುಚ್ಚುಮರೆ ಮಾಡ್ಕೊಂಡಿಲ್ಲ. ಮನುಧರ್ಮ ಅಂತಲೇ ಹೇಳಿದ್ದಾರೆ, ಮನುಧರ್ಮಶಾಸ್ತ್ರ ಅಂತಲೇ ಹೇಳ್ತಾ ಇದ್ದಾರೆ ಬೇರೆ ಬೇರೆ ಭಾಗಗಳಲ್ಲಿ. ಅದರಿಂದ ಆ ಸ್ಟೇಟ್ಮೆಂಟ್ ಕೊಟ್ಟ ಯಾರೋ ಒಬ್ಬ ವ್ಯಕ್ತಿಗೆ ಈ ಸಲ ಟಿಕೆಟ್ ಕೊಟ್ಟಿಲ್ಲ ಅನ್ನೋದು ಒಂಥರ ಅನ್ಯಾಯ. ಯಾಕೆಂದರೆ ಅದು ಎಲ್ಲರ ಆ ಸಂಘಟನೆಗಳ ಎಲ್ಲರ ಮನಸ್ಸಲ್ಲೂ ಇದೆ ಸಂವಿಧಾನ ಬದಲಾಯಿಸಬೇಕು. ಯಾಕೆಂದ್ರೆ ನೂರಾರು ಸಲ ನೂರಾರು ಜನ ಹೇಳ್ತಾ ಇದ್ದಾರೆ. ಬಾಬಾ ಸಾಹೇಬರು ನಮ್ಮ ದೇಶಕ್ಕೆ ಹೋರಾಟ ಮಾಡಿದಂತಹ ಪಟೇಲರು, ಗಾಂಧಿ, ನೆಹರು ಮುಂತಾದ ಎಲ್ಲ ಮಹಾನುಭಾವರು ಮಾಡಿದ ಒಂದು ದೊಡ್ಡ ಹೋರಾಟ ಮತ್ತು ತ್ಯಾಗದ ಫಲವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಮತ್ತು ಸಂವಿಧಾನ ರಚನೆಯಾಗಿದೆ. ಆ ಸಂವಿಧಾನ ರಚನಾ ಸಭೆ 2-2.5 ವರ್ಷ ತಕೊಂಡು 300ಕ್ಕಿಂತ ಹೆಚ್ಚು ಮಂದಿ ಇಡೀ ದೇಶ ಮುಂದೆ ಹೋಗಬೇಕಾದ ಹಾದಿ ಯಾವುದು ಅಂತ ಒಂದು ಕನಸು, ಅದು ನೀಲಿ ನಕ್ಷೆ. ಅದು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು ನಮ್ಮದು. ಅದನ್ನು ಬದಲಿಸ್ತೀವಿ ಅಂತಿದ್ದಾರಲ್ಲ, ಏನಿದು, ಯಾಕೆ ಬದಲಿಸ್ತಿದೀವಿ? ಅದರಲ್ಲಿರೋ ಸಮಾನತೆಯ ಪ್ರಶ್ನೆ, ಅದರಲ್ಲಿ ನೋಡಿ ಆ ಪ್ರಿಯಾಂಬಲಲ್ಲಿ ಸ್ವಾತಂತ್ರ್ಯದ ಪ್ರಶ್ನೆ ಇದೆ, ಸೆಕ್ಯುಲರಿಸಮ್ನ ಸರ್ವಧರ್ಮ ಸಮಭಾವದ ಪ್ರಶ್ನೆ ಇದೆ, ಸಮಾಜವಾದದ ಪ್ರಶ್ನೆ ಇದೆ.
ಧಾರ್ಮಿಕ ಹಕ್ಕುಗಳ ಪ್ರಶ್ನೆ ಇದೆ. ಈ ಎಲ್ಲ ಹಕ್ಕುಗಳ ಸ್ವಾತಂತ್ರ್ಯದ ಒಂದು ಪ್ರಾಮಿಸ್, ಒಂದು ವಚನ, ಈ ಸಂವಿಧಾನವನ್ನು ಉಳಿಸಿಕೊಳ್ಳುವುದು ಈ ಚುನಾವಣೆ ಬಹಳ ಮುಖ್ಯವಾದ ಒಂದು ಅಳಿವು ಉಳಿವಿನ ಪ್ರಶ್ನೆ. ಇದಕ್ಕಾಗಿ ಸಂಕಲ್ಪ ಯಾತ್ರೆ. ಎರಡನೇದು ರೈತ. ಯಾವ ದೇಶದಲ್ಲೂ ರೈತರನ್ನು ಇಷ್ಟು ಹೀನಾಯವಾಗಿ ಒಂದು ಪ್ರಭುತ್ವ ನಡೆಸಿಕೊಂಡ ಉದಾಹರಣೆಗಳೇ ಇಲ್ಲ. ನಮ್ಮ ದೇಶ ರೈತಾಪಿ ದೇಶ. ಸಿಂಧನೂರಂತೂ ಅಕ್ಕಿ ಬೆಳೆಯುವ ಒಂದು ಕಣಚ ಇದು, ಕಾರಟಗಿ ಸಿಂಧನೂರು. ಯಾವ ದೇಶದಲ್ಲಿ ಪ್ರಭುತ್ವ ತನ್ನ ರೈತರಿಗೆ ಒಂದು ವರ್ಷ ಕಾಲ ರಾಜಧಾನಿಯನ್ನು ಪ್ರವೇಶ ಮಾಡದ ಹಾಗೆ ತಡೆ ಹಿಡಿದಿದೆ? ಶತ್ರು ದೇಶದವರು ಯುದ್ಧಕ್ಕೆ ಬರುವಾಗಲಾದರೂ ಅವ್ರಿಗೆ ಬಾಯಾರಿದ್ರೆ ನೀರು ಕೊಡ್ತಿದ್ರು ಏನೋ, ಆದರೆ ಜಲಫಿರಂಗಿಗಳನ್ನು ಬಳಸಿ ಅವ್ರ ಮೇಲೆ ಹಲ್ಲೆ ಮಾಡಲಾಯಿತು ಮತ್ತು ರಸ್ತೆಗೆ ಮೊಳೆಗಳನ್ನು ಹೊಡೆಯಲಾಯಿತು. ಅದೊಂದು ಸಂಕೇತ. ಅದು ರಸ್ತೆಗೆ ಮೊಳೆಗಳನ್ನು ಹೊಡೆಯೋದಿದೆಯಲ್ಲ, ಅದೊಂದು ದೊಡ್ಡ ಸಂಕೇತ. ರೈತರ ಹಾದಿಗೆ ಪ್ರಭುತ್ವ ಮೊಳೆಗಳನ್ನು ಹೊಡಿತದೆ. ಯಾಕಾಗಿ ರೈತರಿಗೆ ಈ ಶಿಕ್ಷೆ? ಯಾಕೆ ಅವರನ್ನು ದೇಶದ್ರೋಹಿಗಳೆಂದು ಬಿಂಬಿಸಲಾಗ್ತಾ ಇದೆ ಪ್ರಭುತ್ವ? ಇವತ್ತು ನಾವೆಲ್ಲರೂ ತಿಂಡಿ ತಿಂದು ಬಂದಿದ್ದೀವಿ, ಅದು ರೈತರು ಬೆಳೆದ ಆಹಾರದ ಭಾಗ. ಒಂದು ದೇಶ ಆಹಾರ ಬೆಳೆಯುವ ರೈತರನ್ನು ಶತ್ರುಗಳು ಅಂತ ಭಾವಿಸೋಕೆ ಸಾಧ್ಯ ಇದೆಯಾ? ಆದ್ರೆ ಈ ಪ್ರಭುತ್ವ ಭಾವಿಸಿದೆ. ಅದರಿಂದ ಇಡೀ ಚುನಾವಣೆ ರೈತಾಪಿಗಳ ಚುನಾವಣೆ, ಅವರ ಅಳಿವುಳಿವಿನ ಪ್ರಶ್ನೆ ಚುನಾವಣೆ ಆಗ್ತಾ ಇದೆ. ಯಾಕಂದ್ರೆ ಈ ರೈತರನ್ನು ಸುಲಿಗೆ ಮಾಡಿ ಬಹಳ ಸಿಂಪಲ್ ಕಾಮನ್ ಮಿನಿಮಮ್ ಪ್ರೈಸ್ ಕೊಡಿ, ಸ್ವಾಮಿನಾಥನ್ ಆಯೋಗದ ಒಂದು ಪ್ರಾಮಿಸ್ ಮಾಡಿದ್ದಾರೆ ಈ ದೇಶದ ರೈತರಿಗೆ ಕೊಡಿ, ಅದನ್ನು ಕೊಡೋಕ್ಕಾಗ್ತಾ ಇಲ್ಲ. ಆದ್ರೆ 24 ಅದೆಷ್ಟು ಲಕ್ಷ ಲಕ್ಷ ಕೋಟಿ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ಅತಿ ಸಿರಿವಂತ ಬಂಡವಾಳಶಾಹಿಗಳ ಪರವಾಗಿ ನಾವಿದ್ದೇವೆ ಮತ್ತು ರೈತರ ಪರವಾಗಿಲ್ಲ ಅಂತ ಬಹಳ ಕ್ಲಿಯರ್ ಆಗಿ ಗೋಡೆ ಮೇಲೆ ಬರಹ ಬರ್ದಂಗೆ ಈ ಪ್ರಭುತ್ವ ನಡ್ಕೊಂಡಿದೆ. ನಮ್ಗೆ ಯಾಕೆ ಬೇಕಾಗಿತ್ತು ಬಸವಣ್ಣನ ಬಗ್ಗೆ 5 ಪದ್ಯಗಳನ್ನು ಬರೆಯೋದಕ್ಕೆ? ಇದು ನಮ್ಮ ಪರಂಪರೆ. ಶಿಶುನಾಳರ ಗುರುಗಳು ತಮಗೆಲ್ಲ ಗೊತ್ತಿದೆ, ಗೋವಿಂದ ಭಟ್ರು. ನಮ್ಮ ತಿಂತಿಣಿ ಅಥವಾ ಕೊಡೆಕಲ್ ಅಥವಾ ಇಲ್ಲಿ ಶಿರಹಟ್ಟಿಯ ಫಕೀರೇಶ್ವರ ಗುರುಗಳು ಅಮೀನುದ್ದೀನ್ ಅಲ್ಲ. ಇದು ನಮ್ಮ ಪರಂಪರೆ. ಇಲ್ಲಿ ಗುಡಕಲ್ ಅಲಿಪೀರ ಅಲ್ಲಿ ಹೋಗಿದ್ದೀನಿ ನಾನು. ಗುಡಿಕಲ್ ಅಲಿಪೀರ ಬಗ್ದಾದ್ನ ಮನ್ಸೂರ್ ಅಲ್ ಹಲ್ಲಾಜ್ ಪರಂಪರೆಯವರು. ಅದರಲ್ಲಿ ಮನ್ಸೂರ್ ಹಲ್ಲಾಜ್ ಅಷ್ಟು ದೊಡ್ಡ, ಅದರಲ್ಲಿ 5 ವಚನಗಳು ಬಸವೇಶ್ವರರ ಮೇಲಿವೆ, 5 ಹಾಡುಗಳು. ಅಂಥ ಒಂದು ಶರಣ ಪರಂಪರೆಯ ಒಬ್ಬ ಸೂಫಿ ಇರುವಂತಹ ಇದು ನಮ್ಮ ಸಿಂಧನೂರಿನ ಒಂದು ಸಂಸ್ಕೃತಿ. ಇದು ಇಲ್ಲಿ ಹಸ್ಮಕಲ್ಲ, ಅಲ್ಲಿ ಒಂದು ದರ್ಗಾ ಇದೆ. ಆ ದರ್ಗಾದಲ್ಲಿ ನಾನು ನೋಡಿದ್ದೇನೆ ಎಲ್ಲ ಹಿಂದೂ ದೇವರ ಫೋಟೋಗಳು, ಎಲ್ಲ ಮಕ್ಕಾ ಮದೀನ ಫೋಟೋ ಇದೆ ನಿಮ್ಮ ಊರಿನಲ್ಲಿ. ಇದು ನಮ್ಮ ಸಂಸ್ಕೃತಿ. ಇದು ಧರ್ಮಗಳ ಹೆಸರಿನಲ್ಲಿ ನಾವು ಸಾಮಾನ್ಯ ಜನ, ಬಡವರು, ಬಿಸಿಲಲ್ಲಿ ಧೂಳಲ್ಲಿ ದುಡಿಯೋರು, ಆದ್ರೆ ಮನಸ್ಸು ನಮ್ಮ ಮಲಿನವಾಗಿಲ್ಲ. ನಾನು shivamogga ಜಿಲ್ಲೆಯಿಂದ ಬಂದವನು, ಬಿಸಿಲು ಸೀಮೆಗೆ ಬಂದವನು. 30 ವರ್ಷಗಳಲ್ಲಿ ಈ ಭಾಗದ ಸಂಸ್ಕೃತಿನ ಅಧ್ಯಯನ ಮಾಡಿದ್ದೀನಿ ನಾನು. ಯಾರ್ಯಾರು ಹೊಟ್ಟೆಗೆ ಅನ್ನ ತಿಂತಾರೆ ಅವರೆಲ್ಲರೂ ಕೂಡ ರೈತರ ಪರವಾಗಿ ನಿಲ್ಬೇಕಾಗಿದೆ ಮತ್ತು ರೈತ ವಿರೋಧಿಯಾದ ಈ ಪ್ರಭುತ್ವವನ್ನು ನಾವು ಅಧಿಕಾರದಿಂದ ತೆಗಿಬೇಕಾಗಿದೆ.
ಮೂರನೇ ಕಾರಣ ನಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ. ಕಳೆದ 70 ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ಇದೊಂದು ಬ್ಯಾರನ್ ಲ್ಯಾಂಡ್ ಅಂತ ಕರಿತೀವಲ್ಲ, ಒಂದು ಬಂಜರು ಪ್ರದೇಶವಾಗಿತ್ತು, ಖಜಾನೆ ಲೂಟಿಯಾಗಿತ್ತು. 200 ವರ್ಷ ಲೂಟಿ ಮಾಡಿದ ವಸಾಹತುಶಾಹಿಗಳು ಈ ದೇಶವನ್ನು ಬಿಟ್ಟು ಹೋಗಿದ್ದು ಒಂದು ಬರೀ ತಟ್ಟೆ ಥರ, ಅದು ವಿಭಜನೆ ಆಗೋಯ್ತು ದೇಶ. ಅಂಥ ಒಂದು ಝೀರೋ ಪಾಯಿಂಟ್ ಇಂದ ಈ ದೇಶ 70 ವರ್ಷ ಮೇಲ್ಗಡೆ ಬಂದಿದೆ. ಸುಮ್ಮನೆ ಕಳೆದ 10 ವರ್ಷದಲ್ಲಿ 70 ವರ್ಷ ಹಿಂದಿನ ಎಲ್ಲ ಸರ್ಕಾರಗಳು, not only Congress, ಅದರಲ್ಲಿ ಜನತಾ ಪಕ್ಷ ಆಳಿದೆ, ವಾಜಪೇಯಿ ಅವರು ಎಲ್ಲ ಆಳಿದ್ದಾರೆ. ನಂತರ ಒಂದು ತೆಂಗಿನ ಮರ ತೆಂಗಿನಕಾಯಿ ಬಿಡಬೇಕು ಅಂದ್ರೆ ಸಸಿಯಿಂದ ನೀರು ಹಾಕಿ ಅಲ್ಲಿವರೆಗೆ ಬೆಳೆಸಿರ್ತಾರೆ, 5-6 ತಲೆಮಾರು ಬೆಳೆಸಿರ್ತಾರೆ. 70 ವರ್ಷದಲ್ಲಿ ಏನೂ ಆಗಿಲ್ಲ ಅಂತ ಹೇಳೋದು, ಆ 70 ವರ್ಷದಲ್ಲಿ ನಮ್ಮ ಹಿರೀಕರು ಮಾಡಿದ ಸಾರ್ವಜನಿಕ ಸಂಸ್ಥೆಗಳನ್ನು ಮಾರಾಟ ಮಾಡುವುದೇ 10 ವರ್ಷ ನಡೆದಿರೋ ಕಾರ್ಯಕ್ರಮ. ನಮ್ಮ ಬಂದರುಗಳನ್ನು ಮಾರಾಟ ಮಾಡಲಾಯಿತು, ನಮ್ಮ ಬ್ಯಾಂಕ್ಗಳನ್ನು ಅನಾಥಗೊಳಿಸಲಾಯಿತು, ನಮ್ಮ ವಿಮಾನ ನಿಲ್ದಾಣಗಳನ್ನು ಮಾರಾಟ, ಸಾರ್ವಜನಿಕ ಸಂಸ್ಥೆಗಳನ್ನು ಕಟ್ಟಿದ 70 ವರ್ಷ ನಮ್ಮ ಹಿರೀಕರು ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಮಾರಾಟ ಮಾಡೋದು ಬಹಳ. ಯಾಕಾಗಿ ಮಾರಾಟ? ಯಾಕಂದ್ರೆ ಕ್ರೋನಿ ಕ್ಯಾಪಿಟಲಿಸಮ್ ಅಂತ ಬರೀ ಬಂಡವಾಳಶಾಹಿಗಳು, ಉನ್ನತ ಬಂಡವಾಳಶಾಹಿಗಳು. ಇವಾಗ ನಿಜವಾಗ್ಲೂ ಉನ್ನತ ಬಂಡವಾಳಶಾಹಿಗಳೇ ಈ ದೇಶವನ್ನು ಆಳ್ತಾ ಇದ್ದಾರಾ? ಅವ್ರಿಗೋಸ್ಕರ ಕಾನೂನು ಬದಲಾಯಿಸಲಾಗ್ತದೆ, ಅವ್ರಿಗೋಸ್ಕರ ಲಕ್ಷಾಂತರ ರೈತರನ್ನು ಕಣ್ಣೀರು ಹಾಕಿಸಲಾಗ್ತದೆ. ಅದರಿಂದ ಇದು ನಿಜವಾಗ್ಲೂ ಡೆಮಾಕ್ರಸಿ ಅಲ್ಲ. ಇದು ಕಾರ್ಪೊರೇಟ್ ಜನರು ತಮ್ಮ ಏಜೆಂಟರನ್ನು ಬಿಟ್ಟು ಈ ದೇಶ ಆಳ್ತಾ ಇದ್ದಾರಾ ಅಂತ ಭ್ರಮೆ ಭರಿಸುವ ಹಾಗೆ ಇದೆ. ಹೀಗಾಗಿ ಈ ಚುನಾವಣೆ ಸಾಮಾನ್ಯ ಜನರ ಮತ್ತು ಮಹಾ ಉದ್ಯಮಪತಿಗಳ.
ಹ್ಯಾಟ್ರಿಕ್ ಪ್ರಧಾನಮಂತ್ರಿಯಾಗಲು ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಬೇಕು, ಬಳ್ಳಾರಿಯಲ್ಲಿ ಮತ್ತೆ ಕಮಲ ಅರಳಿಸಬೇಕು ಎಂದು ಬಿಜೆಪಿ ಮುಖಂಡರು ಕಾರ್ಯಕರ್ತರಿಗೆ ಕರೆ ನೀಡಿದರು. ಬಳ್ಳಾರಿಯ ಬಿಜೆಪಿ ಕಚೇರಿಯಲ್ಲಿಂದು ಬಿಜೆಪಿ ಕಾರ್ಯಕರ್ತರ ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡಿದ ಬಿಜೆಪಿ ಮುಖಂಡರು, ಈ ಬಾರಿ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಬೇಕು, ಬಳ್ಳಾರಿಯಲ್ಲಿ ಬಿಜೆಪಿ ಗೆಲ್ಲಬೇಕು, ಶ್ರೀರಾಮುಲು ಅವರು ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಬೇಕು, ಕಾರ್ಯಕರ್ತರು ಇಂದಿನಿಂದಲೇ ಶ್ರಮ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲಕ್ಷ್ಮೀ ಅರುಣ, ಎಚ್ ರೆಡ್ಡಿ ಸತೀಶ್, ಸೋಮಲಿಂಗಪ್ಪ, ದಿವಾಕರ್ ಮತ್ತಿತರರು ಮಾತನಾಡಿದ್ದು ಹೀಗೆ.
ಜನಾರ್ದನ್ ರೆಡ್ಡಿ ಅವರ ಶ್ರೀಮತಿಯಾಗಿ, ನಿಮ್ಮ ಮನೆಯ ಮಗಳಾಗಿ ತಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಮೊಟ್ಟ ಮೊದಲು ನಾವೆಲ್ಲರೂ ಮಾರ್ಚ್ 25ನೇ ತಾರೀಕು ಭಾರತೀಯ ಜನತಾ ಪಕ್ಷದಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ವಿಲೀನ ಮಾಡಿದ್ದೇವೆ ಬಂಧುಗಳೇ. ಇದೆಲ್ಲ ನಿಮಗೆ ಗೊತ್ತಿರುವ ಸಂಗತಿ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. 25ನೇ ತಾರೀಕು ಬೆಳಗ್ಗೆ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು ಆದ ಯಡಿಯೂರಪ್ಪನವರು ಅವರ ಮನೆಗೆ ಕರೆಸಿ ನಮ್ಮ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಅವರ ಜೊತೆಯಲ್ಲಿ ನಮ್ಮ ಕುಟುಂಬವನ್ನು ನಮ್ಮ ರಾಜ್ಯದ ಬಿಜೆಪಿ ಕಚೇರಿಗೆ ಕರೆದುಕೊಂಡು ಹೋಗಿ ನಮ್ಮನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಸಿದ್ದು ನನ್ನ ಜೀವನದಲ್ಲಿ ಎಂದಿಗೂ ನಾನು ಮರೆಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತೇನೆ. ಇನ್ನೊಂದು ವಿಷಯ ಏನಂದ್ರೆ, ಅನಿಲ್ ನಾಯ್ಡು ಅವರ ಬಗ್ಗೆ ಜನಾರ್ದನ್ ರೆಡ್ಡಿ ಅವರು ಕೆಲವೊಂದು ಮಾತುಗಳನ್ನು ಹೇಳ್ತಾ ಇದ್ರು. ಅನಿಲ್ ನಾಯ್ಡು ಅವರು ಚಿಕ್ಕಂದಿನಿಂದಲೂ ನಮ್ಮ ಮನೆ ಮಗ ಇದ್ದಂಗೆ. ಅವರು ಹಂಪಿ, ಆನೆಗೊಂದಿ, ಅಂಜನಾದ್ರಿ ಎಲ್ಲ ಕಡೆ ಒಂದು ಫಲಾಪೇಕ್ಷೆ ಇಲ್ಲದೆ ಸಂರಕ್ಷಣೆಗಾಗಿ ಕೆಲಸ ಮಾಡಿದ ಯುವ ನಾಯಕರು ಅವರು. ಅಂತಹ ಅವರು ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ಇದ್ದಾರೆ. ಅವರಿರುವ ಈ ಸಂದರ್ಭದಲ್ಲಿ ನಾನು ಕಚೇರಿಗೆ ಬಂದಿದ್ದು ನನ್ನ ಸ್ವಂತ ಮನೆಗೆ ಬಂದಂತ ತುಂಬಾ ಸಂತೋಷ ಆಗ್ತಾ ಇದೆ ಬಂಧುಗಳೇ. ನಾವು ಪಕ್ಷಕ್ಕೆ ಸೇರ್ಪಡೆ ಆಗಿರುವ ಈ ಸಂದರ್ಭದಲ್ಲಿ ಎಲ್ಲ ರಾಷ್ಟ್ರ ನಾಯಕರುಗಳಿಗೆ, ರಾಜ್ಯದ ನಾಯಕರುಗಳಿಗೆ ಎಲ್ಲರಿಗೂ ನನ್ನ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಬಂಧುಗಳೇ. ಈ ದಿನ ದಶಮಿ ನಾವು Ballari ಜಿಲ್ಲಾರಿ ಕಚೇರಿಗೆ ಬರಬೇಕು ಅಂತ ಇವತ್ತು ಬಂದಿದ್ದೀವಿ. ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಒಂದು ಪ್ರಶ್ನೆ ಕೇಳ್ತಾ ಇದ್ದರು, ನೀವು ನಿಮಗೆ ಏನು ಹೋರಾಟ ಮಾಡಿದ್ದೀರಿ ಅದೇ ರೀತಿಯಲ್ಲಿ ಶ್ರೀರಾಮುಲು ಅಣ್ಣನವರಿಗೆ ಕೆಲಸ ಮಾಡ್ತೀರಾ ಅಂತ. ಇದು ನೀವು ಪ್ರಶ್ನೆ ಮಾಡೋದು ಸರಿ, ಆದ್ರೆ ನಿಮ್ಗೇನಿದೆ, ಒಂದು ವರ್ಷದಲ್ಲಿ ಏನು ಬೆಳವಣಿಗೆಗಳಾಗಿದೆನೋ ಅದೆಲ್ಲ ಇವಾಗ ಮಾತಾಡೋ ಅವಶ್ಯಕತೆ ಇಲ್ಲ. ಜನಾರ್ದನ್ ರೆಡ್ಡಿ ಅವರು ಏನು ನಿರ್ಣಯಗಳು ತಗೊಂಡಿದ್ದಾರೋ ಒಂದು ವರ್ಷದಲ್ಲಿ ಬೆಳವಣಿಗೆಗಳು ಆಗಿದೆ. ಆದರೆ ಇವತ್ತು ನಾವು ಶ್ರೀರಾಮುಲು ಅಣ್ಣನವರು, ಜನಾರ್ದನ್ ರೆಡ್ಡಿ ಅವರ ಸಹೋದರರು ಎಲ್ಲ ನಾವೆಲ್ಲರೂ ಒಂದೇ ಮನೆಯಲ್ಲಿ ಬೆಳೆದಿದ್ದೇವೆ. ಅವರು ನಾನು 30 ವರ್ಷಗಳ ಹಿಂದೆಯಿಂದ ಇವತ್ತಿನವರೆಗೂ ನೋಡ್ತಾ ಇದ್ದೀನಿ. ಬಡವರ ಬಂಧು ಮತ್ತು 18ನೇ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿರುವ ಶ್ರೀರಾಮುಲು ಅಣ್ಣನವರಿಗೆ ನಾವೆಲ್ಲರೂ ನರೇಂದ್ರ ಮೋದಿಜಿ ಅವರ ಮೂರನೇ ಸತಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಆಗಲು ನಾವೆಲ್ಲರೂ ಶ್ರಮಿಸಿ ನಾವು ಆಲ್ರೆಡಿ ಪಕ್ಷಕ್ಕೆ ಸೇರಿದ್ದೇವೆ. ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಬಿಜೆಪಿ ಅಂತ ಯಾರು ಇಲ್ಲ. ನಾನೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಕಲಕಲಿಯ ಮನವಿ ಮಾಡೋದು, ನಾವೆಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಿ ಶ್ರೀರಾಮುಲು ಅಣ್ಣನವರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸೋಣ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ.
ಇನ್ನೊಂದು, ನಾವು ಸಾಯಂಕಾಲ ಕಾರ್ಯಕರ್ತರಿಗೆ ಸ್ವಾಗತ ಮಾಡುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಅಲ್ಲಿಗೆ ಬನ್ನಿ, ಅಲ್ಲಿ ಎಲ್ಲ ವಿಷಯಗಳನ್ನು ಮಾತಾಡೋಣ. ಈ ಒಂದು ಸುಸಂದರ್ಭದಲ್ಲಿ ನೀವೆಲ್ಲರೂ ನನಗೆ ಬಳ್ಳಾರಿಯಲ್ಲಿ ಹೇಗೆ ಶ್ರಮಿಸಿ ನನ್ನನ್ನು ಗೆಲ್ಲಿಸಬೇಕಂತ ಹೋರಾಟ ಮಾಡಿದ್ದೀರೋ ಅದೇ ರೀತಿಯಲ್ಲಿ ಈಗ ಏನು ನಡೀತಾ ಇದೆ ಈ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲಣ್ಣನಿಗೋಸ್ಕರ ಪ್ರತಿ ಮನೆ ಮನೆಗೆ ತರಲಿ. ಈಗ ಶ್ರೀರಾಮುಲು ಅಣ್ಣವರು ಯಾಕೆ ನಮ್ಮ ಬಳ್ಳಾರಿಗೆ ಸಂಸದರಾಗಬೇಕು ಅಂತ ನೀವು ತಿಳಿಸಬೇಕು. ಇನ್ನೊಂದು, ನಮ್ಮ ಮೋದಿಜಿ ಅವರು ನಮ್ಮ ಮಹಿಳೆಯರಿಗೋಸ್ಕರ ಸಾಕಷ್ಟು ನೂರಾರು ಯೋಜನೆಗಳನ್ನು ರೂಪಿಸಿದ್ದಾರೆ. ಅವೆಲ್ಲ ಮನೆ ಮನೆಗೆ ತಲುಪಿಸಿ ನಮ್ಮ ಮೋದಿಜಿಯವರು ಮೂರನೇ ಸರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಆಗಲು ನಮ್ಮ ಶ್ರೀರಾಮುಲು ಅಣ್ಣನವರನ್ನ ಲಕ್ಷಾಂತರ ಮತಗಳಿಂದ ಗೆಲ್ಲಿಸೋಣ ಅಂತ ತಮ್ಮೆಲ್ಲರಿಗೂ ಮನವಿ ಮಾಡುತ್ತಾ, ತಮ್ಮೆಲ್ಲರಿಗೂ ನನ್ನ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ.
ನಂದು ಎರಡೇ ಮನವಿ ಇದೆ ನಮ್ಮ ಅರುಣ ಮೇಡಮ್ ಹತ್ರ. ಒಂದು, ನಿಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಕಾರ್ಯಕರ್ತರು ಇಬ್ಬರು ಸೇರಿ, ಮತ್ತೆ ನಮ್ಮ JDS ಕಾರ್ಯಕರ್ತರು, ನಾವು ಮೂವರು ಸೇರಿದ್ರೆ ನಮ್ದು ಒಂದೇ ಗುರಿ ಇರೋದು, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗಬೇಕು. ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗ್ಬೇಕಂದ್ರೆ ಬಳ್ಳಾರಿಯಿಂದ ಬಿಜೆಪಿ ಗೆಲ್ಲಬೇಕು. ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಎಲ್ಲರೂ ತಾಯಣ್ಣ ಸಾಹೇಬ್ರೆ, ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಮನೆ ಮನೆ ಸಂಪರ್ಕ, ನಮ್ಮ ಮೋದಿಯವರ ಪರವಾಗಿ ಮನೆ ಮನೆ ಸಂಪರ್ಕ ಮಾಡೋದಕ್ಕೆ ನೀವು ನಮಗೆ ಹೆಲ್ಪ್ ಮಾಡಬೇಕು, ಸಹಕಾರ ಕೊಡಬೇಕು. ಅದಕ್ಕಿಂತ ಮುಂಚೆ ಇದು ಸೆಕೆಂಡ್, ನಾನು ಆಕ್ಚುಲಿ ಫಸ್ಟ್ ಪಾಯಿಂಟ್ ಮರ್ತ್ಬಿಟ್ಟೆ ನಮ್ಮ ಡಾಕ್ಟರ್ ಮಹಿಪಾಲ್ ಗದ್ದದಲ್ಲಿ. ಮೊದಲನೇ ಮುಖ್ಯವಾದ ಅಂಶ ಏನಂದ್ರೆ, ನಾನು ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪದಾಧಿಕಾರಿಗಳಿಗೆ, ಯಾರಾದ್ರೂ ಇರ್ಲಿ, elected representative, non elected representatives, ಯಾರಿಗೆ ಸಂಬಂಧ ಇಲ್ಲ, ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಇದು JDS ಜೊತೆಗೆ ಮತ್ತೆ KRPP ಜೊತೆಗೆ ನಮ್ದು ಮಿಲನ ಆಗಿದ್ದು ನಮಗೆ ಸೂಚನೆ ಬಂದಿದೆ, ಕೇಂದ್ರದಿಂದ ಬಂದಿದೆ, ರಾಜ್ಯದಿಂದ ಬಂದಿದೆ. ಯಾರಿಗಾದ್ರೂ ಇದು ಇಷ್ಟ ಇಲ್ಲ ಅಂದ್ರೆ ನೀವು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಪಾರ್ಟಿಗೆ, ಬಿಜೆಪಿಗೆ ನೀವು ಕೆಲಸ ಮಾಡಬೇಕು. ನಿಮ್ಮ ವೈಯಕ್ತಿಕ ಒಪಿನಿಯನ್ ಇಲ್ಲಿ ಮ್ಯಾಟರ್ ಆಗೋದಿಲ್ಲ.
ಇಲ್ಲಿ ಒಂದೇ ಒಂದು ಪಾರ್ಟಿಗೆ, ನಮ್ಮ ಮೋದಿಗೆ ನೀವು ಕೆಲಸ ಮಾಡಬೇಕು. ಅದೆಲ್ಲ ನಿಮ್ಮ ವೈಯಕ್ತಿಕ ಒಪಿನಿಯನ್. ನೀವು ದಯವಿಟ್ಟು ಮನೆಯಲ್ಲಿ ಇಟ್ಕೊಂಡು ಬಂದು ನಮಗೆ ಪಕ್ಷಕ್ಕೆ ಕೆಲಸ ಮಾಡಿ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಬೇಕಾದ್ರೆ ನೀವು ನಮ್ಮ ಜಿಲ್ಲಾಧ್ಯಕ್ಷರು ಇಲ್ಲೇ ಇರ್ತಾರೆ, ಅವ್ರ ಹತ್ರ ಕುತ್ಕೊಂಡು ಮಾತಾಡಿ.
ಮತ್ತು ಮೇಡಮ್ ಅವರು ಪಾರ್ಟಿಗೆ ಬಂದಿಲ್ಲ. ಅವರು ಕೆಲವು ಕುಟುಂಬಗಳಲ್ಲಿ ಸಮಸ್ಯೆಗಳಿದ್ದು ಒಂದೇ ಕುಟುಂಬದಲ್ಲಿದ್ದರು. ಅದು ಮತ್ತೆ ಅವರು ತವ್ರ ಮನೆಗೆ ಬಂದಿದ್ದಾರೆ ಅಷ್ಟೇ. ಅವರು ತವ್ರ ಮನೆಗೆ ಬಂದಿದ್ದಾರೆ. ಈಗ ಅದು ಶ್ರೀರಾಮ್ನವ್ರಿಗೆ ಬಿಜೆಪಿ ಶಕ್ತಿಗೆ ಒಂದು 100% ಶಕ್ತಿ ಇದ್ದಂಗ ನನ್ನ ಅನಿಸಿಕೆ. ಮತ್ತೆ ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ ಯಾರು, ನನ್ನ ಅನಿಸಿಕೆ. ಅದು ಶ್ರೀರಾಮ್ನವರ ಅದೃಷ್ಟ ಏನೋ ಗೊತ್ತಿಲ್ಲ. ಈಗಾಗಲೇ ಬಳ್ಳಾರಿಯಲ್ಲಿ ಮೊನ್ನೆ ತಾನೇ ಮಾತಾಡಿದ್ರು, ಏ ಐಪೈಕ ಜನಾರ್ದನ್ వచ్చింది ಶ್ರೀರಾಮ ಗೆಲ್ಸ್ನೆಟ್ಲ, ಶ್ರೀರಾಮ ಗೆಲ್ಸ್ನೆಟ್ಲ, ಶ್ರೀರಾಮ ಗೆಲ್ಸ್ನೆಟ್ಲ ಅಂತ. 100% ಗೆಲ್ಲೇ ಗೆಲ್ತಾರೆ. ಎದಕ್ಕೆ ಗೆಲ್ಲಲ್ಲ? ಅವರು ಹಿಂದೆ ಯಾರು ನಿಲ್ಲಿಸಿದ್ರು ಜನಾರ್ದನ್ ಗೆದ್ದು ಬರ್ತಿದ್ರು. ನಾನು ನೋಡಿದ್ದೇನೆ ನನ್ನ ಅನುಭವದಲ್ಲಿ. ಈಗ ಮತ್ತೆ ಹೊಸವರು ಬಂದಾಗ ಅದೇ ರೀತಿ ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಮಂತ್ರಿಯಾದಂತಹ ದೇವೇಗೌಡರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರಾದಂಥ ಎಚ್ ಡಿ ಕುಮಾರ್ ಅವರು ಈ ದೇಶದ ಹಿತದೃಷ್ಟಿ ಕಾಪಾಡಲಿಕ್ಕೆ, ಈ ದೇಶವನ್ನು ಒಂದು ಒಳ್ಳೆಯ ದಾರಿಯನ್ನು ತೋರಿಸಲಿಕ್ಕೆ ಮತ್ತೆ ನರೇಂದ್ರ ಮೋದಿಯನ್ನು ಮೂರನೇ ಸಲ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ಅವರು ನಮ್ಮ ಪಕ್ಷವನ್ನು ವಿಲೀನ ಮಾಡಿದ್ದಾರೆ. ಅವ್ರ ಜೊತೆಗೆ.
ಯಾರೇ ತಮಗೆ ಗೊತ್ತಿಲ್ಲ, ಮೊನ್ನೆ ತಾನೇ ಬೆಂಗಳೂರಲ್ಲಿ KRPP ಪಕ್ಷನ ಮತ್ತು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಲೀನಗೊಳಿಸಿದ್ದಾರೆ. ವಿಲೀನಗೊಳಿಸಿರೋದ್ರಿಂದ ಬಹಳ ತುಂಬಾ ಸಂತೋಷ ಆಗಿದೆ, ಒಂದು ಶಕ್ತಿನೂ ಬಂದಂತಾಗಿದೆ. ಅದರ ಜೊತೆಯಲ್ಲಿ ನಮ್ಮ ಮೈತ್ರಿ JDS ಮೈತ್ರಿ ಇವತ್ತು ಬಹಳ ಶಕ್ತಿ ಕೊಡ್ತಾ ಇದೆ. ಬೇರೆ ಈ ಒಂದು ballari ಜಿಲ್ಲೆಯಿಂದ ಅಲ್ಲ, ಇಡೀ ರಾಜ್ಯದಲ್ಲಿ ಶಕ್ತಿ ಕೊಡ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿರುವಂತೆ ನಮ್ಮ ಈಗಿನ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮತ್ತು ಅದೇ ರೀತಿಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು, ಅದರ ಜೊತೆಯಲ್ಲಿ ಜಯಂತ್ ಪಾಟೀಲ್ ಅವರು ಬಹಳಷ್ಟು ಒಂದು ಅಭಿವೃದ್ಧಿ ಕಾರ್ಯಗಳು ಅವರನ್ನು ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಪಕ್ಷದ ವತಿಯಿಂದ ಸನ್ಮಾನ್ಯ ಯಡಿಯೂರಪ್ಪರು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಸನ್ಮಾನ್ಯ ಯಡಿಯೂರಪ್ಪರ ಒಂದು ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಪಕ್ಷ ಶಕ್ತಿಯುತವಾಗಿ ಬೆಳೆದಿದೆ. ಮತ್ತು ಅದರ ಜೊತೆಯಲ್ಲಿ ಇವತ್ತು ಈ ಒಂದು ಮೂರನೇ ಬ್ಯಾರಿಗೆ ಇವತ್ತು ತಮಗೆ ಗೊತ್ತಿಲ್ಲ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ದೇಶಕ್ಕಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತ ಅವಶ್ಯಕತೆ ಇದೆ. ಹಾಗಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಈಗ ಇಡೀ ಪ್ರಪಂಚನೇ ಎದುರು ನೋಡ್ತಾ ಇದೆ.
ನಮ್ದು ನಿಮ್ದು ಏನೋ ವೈಯಕ್ತಿಕವಾಗಿದ್ರೆ ಅದು ಹೊರಗಡೆ ನೋಡೋಣ, ನಮ್ಮ ಪಕ್ಷದಲ್ಲಿ ಯಾರು ಓಡಿಸೋಕ್ಕಾಗ್ಬೋದು. ಇವತ್ತು ಈ ರೀತಿ ಮಾಡ್ಕೊಂಡೆ ನಮ್ಮ ಪಕ್ಷ ಮನೇಲಿ ಕೂತವ್ರು ಇವಾಗ ಗೆದ್ದು ಮಾತಾಡೋರಾದ್ರು ಇವತ್ತು ಮಾತಾಡೋ ಅರ್ಹತೆ ಕೂಡ ಅವ್ರಿಗಿಲ್ಲ, ಆದ್ರೆ ಮಾತಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಗೆದ್ದು ಒಂದು ಶಕ್ತಿ, ಅವ್ರು ಸುಳ್ಳು ಆಶ್ವಾಸನೆ ಕೊಟ್ಟು ಗೆದ್ದಿರ್ಬೋದು. ಆದ್ರೆ ಇವತ್ತು ನಮ್ಗೆ ಏನು ಸುಳ್ಳು ಆಶ್ವಾಸನೆ ಬೇಡ. ನಮ್ಮ ನಾಯಕರಾದಂತ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮಾಡಿರ್ತಕ್ಕಂಥ ಸಾಧನೆಗಳಿಗೆ ಹೇಳ್ಕೊಂತ ನಾವು ಹೋಗ್ಬೋದು. ಇವತ್ತು ಜಿಲ್ಲೆಯಲ್ಲಿ ನೋಡ್ಬೋದು, ರಾಜ್ಯದಲ್ಲಿ ನೋಡಿರ್ಬೋದು, ಅವ್ರ ಕೊಡುಗೆ ಏನಂತ ಹೇಳಿ. ಇವ್ರ ಕೊಡುಗೆ ಏನಿದೆ? ಏನೂ ಇಲ್ಲ. ಸುಮ್ಮನೆ ಸುಳ್ಳು ಆಶ್ವಾಸನೆ. ಆಯ್ತು ಆಯ್ತು, ಮಾತಾಡೋರು ಯಾರು ಬರಲ್ಲವರು. ಒಂದೇ ಮಾತು ಹೇಳ್ತೀನಿ, ನೀವು ನಾವು ಒಟ್ಟಾಗಿ ಬೂತ್ ಮತ್ತು ಬೂತ್ ಇರುತ್ತಲ್ಲ, ಆ ಬೂತಲ್ಲಿ ನಮ್ಮ ಕಾರ್ಯಕರ್ತರು ನೀವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಶ್ರೀರಾಮನ್ನು ಗೆಲ್ಲಿಸ್ಬೇಕು. ಇಡೀ ರಾಜ್ಯ ಎಲ್ಲ ದೇಶ ನೋಡ್ತಾ ಇದೆ, ಜನಾರ್ದನ್ ರೆಡ್ಡಿ ಬಂದಿದ್ದಾರೆ, ಅಲ್ಲಿ ಗೆಲ್ಲುತ್ತೆ ಅಂತೇಳಿ ಅದು ನಾವು ಮಾಡ್ಬೇಕಂತೇಳಿ ಸಂಕಲ್ಪ ಇಟ್ಕೊಂಡು ಇವತ್ತಿನ ದಿನದಲ್ಲೇ ನಾವು ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇವತ್ತು ಎಷ್ಟೇ ಮೀಸಲಾತಿ ಅಂದ್ರೆ ಶ್ರೀರಾಮಣ್ಣ, ಬೈಪಾಸ್ ಏರ್ಪೋರ್ಟ್ ಅಂದ್ರೆ ಜನಾರ್ದನ್ ರೆಡ್ಡಿ, ಅದೇ ರೀತಿ 108 ಅಂದ್ರೆ ಶ್ರೀರಾಮಣ್ಣ. ಪ್ರತಿಯೊಂದು ಸಾಧನೆಗಳಿದೆ ನಮ್ಮ ಇವತ್ತು ಕ್ರಿಕೆಟ್ ಪಂದ್ಯದಲ್ಲಿ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ ನನಗೆ ನೆನಪಾಗುತ್ತೆ. ಅವ್ರು ಕ್ರಿಕೆಟ್ ಆಡಿ ಮ್ಯಾಚ್ ಗೆಲ್ಸ್ಬೇಕು ಅಂತ ಬಂದಿಲ್ಲ, ಇಡೀ ಹಿಸ್ಟ್ರಿ ದೇಶ ನೋಡ್ಬೇಕು ಆ ರೀತಿ ಮನಸ್ಸಲ್ಲಿ ಉಳ್ಕೊಂಡಿದ್ದಾರೆ. ಅದೇ ರೀತಿ ನಮ್ಮ ನಾಯಕರು ಮಾಡಿದ್ದಾರೆ. ನಮ್ಮ ಸಾಧನೆಗಳು ಹೇಳ್ಕೊತ ನಾವು ಹೇಳ್ಬೇಕು. ನೀವು ನಾವು ಒಟ್ಟಾಗಿ ಅಣ್ಣ ತಮ್ಮರಾಗಿ ಒಂದು ಪಕ್ಷದಲ್ಲಿ ಎಲ್ಲ ಬಿಟ್ಟು ಈ ಸಲ ನಾವು ಗೆದ್ದು ಶ್ರೀರಾಮನ ಭಾರಿ ಮೆಜಾರಿಟಿಯಿಂದ ತರಿಸ್ಬೇಕು. ಒಂದೇ ನರೇಂದ್ರ ಮೋದಿ 400 ಸೀಟಲ್ಲಿ ಗೆಲ್ಲಬೇಕು, ಶ್ರೀರಾಮುಲು 4 ಲಕ್ಷ ನೀರು ಗೆಲ್ಲಬೇಕಂತೇಳಿ ತಮ್ಮಲ್ಲಿ ಮತ್ತೆ ಮನವಿ ಮಾಡ್ತಾ ನಿಮ್ಮೊಂದಿಗೆ ಸಂಪೂರ್ಣವಾಗಿ ಯಾವುದೇ ಸಮಸ್ಯೆ ಇದ್ರೂ ನಾನು ರಾತ್ರಿ ನಿಮ್ಮ ಜೊತೆಗೆ ಕಷ್ಟಪಡ್ತೀನಿ. ತತ್ವ ಸಿದ್ಧಾಂತ ಇರ್ತಕ್ಕಂಥ ಪಕ್ಷ ಇದು. ನಾವು ಸಣ್ಣ ಪುಟ್ಟ ಅದು ಕೆಟ್ಟಗಳಿಗೆ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ನಾವೆಲ್ಲರೂ ನಿಮ್ ಜೊತೆಗೆ ಅಣ್ಣ ತಮ್ಮಂದಿಗೆ ನಿಮ್ ಜೊತೆಗೆ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಜಿಲ್ಲಾಧ್ಯಕ್ಷರು ಸತೀಶ್ ಅವರು ಏನ್ ಮಾರ್ಗದರ್ಶನ ಕೊಟ್ಟರು ಕೂಡ ಆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ನಿಮ್ ಜೊತೆಗೆ ಅಂತ ಹೇಳಿ ಒಂದು ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ ಅಂತ ಹೇಳಿ ಮಾತು ಹೇಳ್ತಾ.
ಚಾಲಕನ ನಿಯಂತ್ರಣ ತಪ್ಪಿದ ಗೂಡ್ಸ್ ಲಾರಿಯೊಂದು ಡಿವೈಡರ್ಗೆ ಡಿಕ್ಕಿ ಹೊಡೆದ ಘಟನೆ hosapete ತಾಲೂಕಿನ ಗಾಳೆಮ್ಮನ ದೇವಸ್ಥಾನದ ಬಳಿ ನಡೆದಿದೆ. ಹೊಸಪೇಟೆಯಿಂದ ಕಂಪ್ಲಿ ಕಡೆಗೆ ತೆರಳುತ್ತಿದ್ದ ಗೂಡ್ಸ್ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿದ್ದು ಹೊಸಪೇಟೆಯ ಗಾಳೆಮ್ಮನ ದೇವಸ್ಥಾನದ ಬಳಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಸದ್ಯ ಯಾವುದೇ ಪ್ರಾಣಾಪಾಯ ನಡೆದಿಲ್ಲ ಎಂದು ತಿಳಿದುಬಂದಿದ್ದು, ರಸ್ತೆ ವಿಭಜಕವು ನುಜ್ಜುನುಜ್ಜಾಗಿದೆ. ಹಂಪಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ರಸ್ತೆಯಲ್ಲಿನ ಹೆಚ್ಚಿನ ವಾಹನ ಸಂಚಾರ ಇಲ್ಲದಿದ್ದರಿಂದ ಯಾವುದೇ ಪ್ರಾಣಹಾನಿ ನಡೆದಿಲ್ಲ ಎನ್ನಲಾಗಿದೆ. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.